ವಿಶ್ವಕರ್ಮ ಅಂತೇಳಿ ಮಾತಾಡ್ತಿರೋದು. ನಾನು ಸಿದ್ದಪ್ಪಾಜಿ ವಿಶ್ವಕರ್ಮ ಅಂತೇಳಿ ಮಾತಾಡ್ತಿರೋದು. ಏನು ಇವತ್ತು ಮೈಸೂರಿನಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮಗೊಂದು ಅವಕಾಶ ಮಾಡಿ ನಿಮ್ಮ ಸಮಾಜನೂ ಕೂಡ ಒಂದು ಮೇಲ್ಮಟ್ಟಕ್ಕೆ ಬರಬೇಕು, ಅಧಿಕಾರದಲ್ಲಿ ರಾಜಕೀಯವಾಗಿ ಎಲ್ಲದರಲ್ಲೂ ಕೂಡ ನೀವು ಉನ್ನತ ಸ್ಥಾನದಲ್ಲಿ ಬರಬೇಕು ಅಂತೇಳಿ ನಮಗೊಂದು ಸ್ಥಾನಮಾನ ಕೊಟ್ಟು ಈ ಹೋರಾಟದಲ್ಲಿ ಕೆ ಪಿ ನಂಜುಂಡವ್ರನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕು. ಈ ಹೋರಾಟಕ್ಕೆ ಅವರೇ ಕಾರಣ. ಕೊಟ್ಟಿರುವಂಥ ಕಾರ್ಯಕ್ರಮದಲ್ಲಿ ನಾವು ಮೈಸೂರಲ್ಲಿ ಅದ್ದೂರಿಯಾಗಿ ಈ ಬಾರಿ ಹತ್ತನೇ ವರ್ಷದ ಜಯಂತ್ಯೋತ್ಸವಕ್ಕೆ ಸುಮಾರು ಒಂದೂವರೆಯಿಂದ ಎರಡು ಸಾವಿರ ಜನ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೇವೆ. ನಮಗೆ ನೋವಾಗುವಂಥದ್ದು, ಈ ಕಾರ್ಯಕ್ರಮದಲ್ಲಿ ಒಬ್ಬರು ಜಿಲ್ಲಾಧಿಕಾರಿಗಳು ಬರಲ್ಲ, ಒಬ್ಬರು ಕಮಿಷನರ್ಗಳು ಬರಲ್ಲ,
ಜಿಲ್ಲಾ ಉಸ್ ಮಿನಿಸ್ಟ್ರು, ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು.
ಒಬ್ಬರು ಜಿಲ್ಲಾ ಉಸ್ತುವಾರಿಗಳು ಬರಲ್ಲ. ಈ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಸೇರುವಂಥ ಒಂದು ಒಬ್ಬರು ಎಮ್ ಎಲ್ ಎಗಳು ಎಮ್ ಎಲ್ ಎ ಅವರು ಇದ್ದಿದ್ರೆ ಖಂಡಿತ ಬರ್ಬೋದಿತ್ತನೋ, ಅವರು ಕಾರಣಾಂತರದಿಂದ ಇಲ್ಲ ಅಂತ ಮಾಹಿತಿ ಇದೆ. ನಾನು ಹೇಳುವಂಥದ್ದು, ಉಸ್ತುವಾರಿಗಳು ಇಲ್ಲಿ ತನಕ ನಮ್ಮ ಕಷ್ಟ ಸುಖಗಳನ್ನ ಕೇಳಬೇಕಲ್ವಾ? ನೋಡಿ, ಈ ಚಾಮರಾಜ ಕ್ಷೇತ್ರ ಅಥವಾ ಮೈಸೂರು ಜಿಲ್ಲೆ ಈ ಭಾಗದಲ್ಲಿ ನಾವು ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನವನ್ನು ಒಳಪಟ್ಟಿದ್ದೇವೆ. ಇವತ್ತು ನಮ್ಮವರೆಲ್ಲರೂ ಆದಷ್ಟು ಒಂದು ಸರ್ಕಾರ ರಚನೆ ಆಗಬೇಕು ಅಂದ್ರೆ ಸಿದ್ದರಾಮಯ್ಯನವರ ಒಂದು ಮುಖವನ್ನು ಅಥವಾ ಒಂದು ಸಾರಥ್ಯದಲ್ಲಿ ಅವರು ನಮಗೆ ಸಬಲೀ ಮಾಡ್ತಾರೆ, ನಮ್ಮನ್ನು ಬಲಪಡಿಸ್ತಾರೆ ಅನ್ನೋ ಉದ್ದೇಶದಲ್ಲಿ ನಾವೆಲ್ಲರೂ ಕೂಡ ಹೋದ ಬಾರಿ ಅವ್ರಿಗೆ ನಾವೆಲ್ಲರೂ ಕೂಡ ಹೋದ ಬಾರಿ ಅಂತಲ್ಲ, ಇಲ್ಲಿ ತನಕ ನಮ್ಗೆ ಕೊಟ್ಟಿರುವಂಥ ಅವಕಾಶದಲ್ಲಿ ನಾವೇನೇ ಎಲ್ಲರೂ ಕೂಡ ನಾವು ಸಿದ್ದರಾಮಯ್ಯನವ್ರಿಗೆ ನಾವು ಓಟ್ನ ಹಾಕಿ ಇವತ್ತು ಕಾಂಗ್ರೆಸ್ ಪಕ್ಷ ಬರುವಲ್ಲಿ ಯಶಸ್ಸನ್ನು ನಾವು ಕಂಡ್ಕೊಂಡಿದ್ದೀವಿ. ಅಂಥದ್ರಲ್ಲಿ ಒಂದು ಕಲಾಮದಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೆ ನಮ್ಮನ್ನ ನೋವು ಹೇಳ್ಕೊಳ್ಬೇಕು ಅಂತಂದ್ರೆ ಒಂದು ಡಿಸ್ಟಿಕ್ ಉಸ್ತುವಾರಿಗಳು ಇಲ್ಲ ಅಂತಂದ್ರೆ ನಾವು ಯಾವ ಮಟ್ಟಕ್ಕೆ ಇದ್ದೀವಿ ಅಂತ ನಾವು ಆಲೋಚನೆ ಮಾಡಬೇಕಾಗಿದೆ. ಆ ನೋವನ್ನ ನಾವು ಹೇಳ್ಕೋಬೇಕು ಅಂತಂದ್ರೆ ಇವತ್ತು ಒಂದು ನಮ್ಮಲ್ಲಿರುವಂಥ ಒಂದು ಹೆಣ್ಮಕ್ಳಿಗೆ ಆಗಲಿ, ನಮ್ಮಲ್ಲಿರುವಂಥ ಒಬ್ಬರು ಕಡು ಬಡವನಿಗೆ ಆಗಲಿ ಸಹಕಾರ ಮಾಡಬೇಕು ಅಂತಂದ್ರೆ ನಿಗಮ ಮಂಡಳಿ ನಿಗಮ ಮಂಡಳಿ ಒಬ್ಬರು ಅಧ್ಯಕ್ಷನನ್ನು ಆಯ್ಕೆ ಮಾಡಿಲ್ಲ. ಯಾಕೆ ಆಯ್ಕೆ ಮಾಡಿಲ್ಲ ಅಂತ ಅದನ್ನು ಅವರೇ ಸ್ಪಷ್ಟನೆ ಕೊಡಬೇಕು. ನಿಗಮ ಮಂಡಳಿ ಆಯ್ಕೆ ಮಾಡಿದ್ರು ಕೂಡ ಒಂದಷ್ಟು ಅನುದಾನವನ್ನು ಕೊಡೋದ್ರಲ್ಲಿ ನಮ್ಮ ತಾರತಮ್ಯ ಮಾಡ್ತಾರೆ. ಇದನ್ನು ಬಿಡಬೇಕು.
ಬನ್ನಿ ಮಹಿಳೆಯರು,
ನಾವು ಕೂಡ ವಿಶ್ವಕರ್ಮರು ಕೂಡ ನಾವು ಹೆಚ್ಚಿನ ಭಾಗದಲ್ಲಿ ಇದ್ದೀವಿ. ನಾವು ಕೂಡ ಒಂದು ಏನು ಸಂಘಟನೆ ಸಂಘಟಿತರಾಗಿದ್ದೀವಿ.
ಬನ್ನಿ
ನಾವು ಕೂಡ ಎಲ್ಲದರಲ್ಲೂ ಕೂಡ ಇದ್ದೀವಿ ಅಂತ ಹೇಳ್ತಾ
ಬನ್ನಿ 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 ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಬನ್ನಿ. ನಾನು ಹೇಳೋಕ್ಕೆ ಇಚ್ಛೆ ಪಡೋದು ಏನಂತಂದ್ರೆ, ಮುಂದಿನ ವರ್ಷಕ್ಕೆ ಕೂಡ ಆದ್ರೂ ಕೂಡ ಒಬ್ಬರು ಡಿ ಸಿ ಅವ್ರು ಬರಬೇಕು, ಒಬ್ಬರು ಎಮ್ ಎಲ್ ಅವ್ರು ಬರಬೇಕು, ಉಸ್ತುವಾರಿಗಳು ಬರಬೇಕು.
ಹೇಳಿ ಜೈ ವಿಶ್ವಕರ್ಮ.
ಸಾಧ್ಯವಾದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಬಂದು ನಮ್ಮ ಕಷ್ಟ ಸುಖಗಳನ್ನ ಕೇಳಬೇಕು. ಇಂಥ ಅವಕಾಶದಲ್ಲಿ ನಾವು ಕೇಳೋಕ್ಕಾಗೋದು, ಬೇರೆದ್ರಲ್ಲಿ ನಾವು ಕೇಳೋಕ್ಕಾಗಲ್ಲ. ಆ ಉದ್ದೇಶದಿಂದ ಟೈಮ್ ಮಾಡಿ ಇದನ್ನು ಅರ್ಥ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ನಮಗೆ ರಾಜಕೀಯವಾಗಿ ಸ್ಥಾನಮಾನಗಳನ್ನೇ ಆಗಲಿ, ನ್ಯಾಯ ಒದಗಿಸೋದ್ರಲ್ಲಿ ವಿಶ್ವಕರ್ಮನ್ನ ಕಡೆಗಣಿಸಬೇಡಿ. ಕಡೆಗಣಿಸಿದ್ರೆ ಬಹಳ ಅದು ದೊಡ್ಡ ಮಟ್ಟದ ಮುಂದಕ್ಕೆ ತೊಂದರೆ ಆಗಬಾರ್ದು. ಪಕ್ಷ ಸಂಘಟನೆಯಲ್ಲಿ ಕೂಡ ನಾವೆಲ್ಲರೂ ಚತುರರೇ. ನಾನು ಒಬ್ಬ O B C block president ಆಗಿ ಮಾತಾಡ್ತಾ ಇದ್ದೀನಿ. ಪಕ್ಷದ ವಿಚಾರ ಬೇಡ ಅಂತ ನಾನು ನಾನು ಜಯಂತಿ ವಿಚಾರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಮಗೆಲ್ಲ ನಾವೆಲ್ಲ ಸಣ್ಣ ಸಣ್ಣ ಸಮುದಾಯದವರು, ನಾವೆಲ್ಲ ಸಣ್ಣ ಸಣ್ಣ ಸಮುದಾಯದವರು. ಅಯ್ಯೋ ಅವ್ರು ಕಟ್ಕೊಂಡು ನಮ್ಗೇನು ಅನ್ನೋದು ಒಂದು ತಾರತಮ್ಯ ಇರ್ಬೋದು.
ನಮಗೆ ಈಗ ಎಲ್ಲರೂ ಕಾಯಕ ಸಮಾಜದವರಾಗಿದ್ದರಿಂದ ನಾವು ನಲವತ್ತು ಲಕ್ಷ ಜನಸಂಖ್ಯೆ ಉಳ್ಳವರು ಇವತ್ತು ಎಂಟು ಲಕ್ಷಕ್ಕೆ ಬಂದಿದೆ. ಯಾವ ಆದೇಶದಲ್ಲಿ ಯಾವ ಕಾರಣಕ್ಕೆ ಬಂದಿದೆ ಅಂತಂದ್ರೆ ನಾವೆಲ್ಲ ಸಣ್ಣ ಸಮುದಾಯದವರು ಅನ್ನೋದೊಂದು ಒಂದು ಏನಂತಾರೆ ಅದಕ್ಕೆ ತಾರತಮ್ಯ ಮಾಡ್ಬೋದು ಅಥವಾ ಅಯ್ಯೋ ಅವ್ರದ್ದೇನು ಲೆಕ್ಕಕ್ಕಿಲ್ಲ ಅನ್ನೋದಿರ್ಬೋದು. ಆದರೆ ನಾವು ಗೆಲ್ಲಿಸ್ಲಿಕ್ಕೆ ಶಕ್ತಿ ಇಲ್ದವರು ಸೋಲ್ಸಲಿಕ್ಕೆ ಶಕ್ತಿ ಇದೆ. ದಯಮಾಡಿ ಇದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ಪಕ್ಷದಲ್ಲಿ ನಾನು ಇದ್ಕೊಂಡು ಈ ಮಾತನ್ನ ಆಡಬಾರ್ದು. ಆದರೆ ಸಮಾಜ ಅಂತ ಬಂದಾಗ ನನಗೆ ತಾಯಿ ತಂದೆ ಇದ್ದಂಗೆ ನನಗೆ ನೋವಾಯ್ತದೆ. ಆ ಉದ್ದೇಶದಿಂದ ನಾನು ಮಾತಾಡಿದ್ದೀನಿ. ದಯವಿಟ್ಟು ಯಾರು ಕೂಡ ಅನ್ಯತೆ ಭಾವಿಸಬಾರ್ದು. ಮುಂದಿನ ದಿನಗಳಾದರೂ ನಮಗೆ ಶಕ್ತಿನ ತುಂಬುವಂಥ ಕೆಲಸ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ನಮಗೊಂದು ಸರ್ಕಾರದಲ್ಲಿ ಒಂದು ಸ್ಥಾನಮಾನಗಳನ್ನ ನಿಗಮ ಮಂಡಳಿಗೆ ಇಮಿಡಿಯೇಟ್ ಆಗಿ ಒಬ್ಬರ ಅಧ್ಯಕ್ಷನ ಆಯ್ಕೆ ಮಾಡಿ ಸಾಧ್ಯವಾದಷ್ಟು ನಮ್ಮ ನಮ್ಮವರು ಕೂಡ ಮಹಿಳಾ ಮಣಿಯರಿಗೆ ಅಥವಾ ದುಡ್ದಿರೋಂಥವ್ರಿಗೆ ಒಂದಷ್ಟು ಅವಕಾಶಗಳನ್ನ ಕೊಟ್ಟು ಕಲ್ಪಿಸಿಕೊಟ್ಟು ನಮ್ಮವ್ರನ್ನ ಒಂದು ಬೆಳವಣಿಗೆ. ಇಲ್ಲ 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 ವಿಶ್ವಕರ್ಮದ ಹೆಸರು ನಾನು ಒಬ್ಬ ಹೇಳ್ಬಿಟ್ರೆ ಈಗ ನಾನು ಆಕಾಂಕ್ಷಿ ಅಂತ ನಾನು ಹೇಳಕ್ಕಾಗಲ್ಲ, ಇನ್ನೊಬ್ಬರ ಆಕಾಂಕ್ಷಿ ಅಂತ ನಾನು ಹೇಳಕ್ಕಾಗಲ್ಲ. ಯಾರ್ಯಾರಾಗಿರ್ಲಿ ನಮ್ಮವರು ಅಂತಂದ್ರೆ ಹತ್ತು ಜನದಲ್ಲಿ ಒಬ್ಬರ ಆಯ್ಕೆ ಮಾಡಿ. ಈಗ ಕರ್ನಾಟಕ ರಾಜ್ಯದಲ್ಲಿ ವಿಶ್ವಕರ್ಮ ಸಮಾಜದವ್ರು ಯಾರು ಆಗ್ಬೋದು, ನಮ್ಗೇನಪ್ಪಾ ಅಂತಂದ್ರೆ ಖುಷಿ. ನಮ್ಮವ್ರನ್ನೊಬ್ಬರ ಆಯ್ಕೆ ಮಾಡಬೇಕು, ಒಂದಷ್ಟು ಅನುದಾನಗಳನ್ನ ಹೆಚ್ಚಿನ ಭಾಗದಲ್ಲಿ ಕೊಡಬೇಕು, ಕೊಟ್ಟು ನಮಗೆ ಸಹಕರಿಸಬೇಕು. ಹಿಂದೆ ಇದ್ದಂತ ನಿಗಮ ಮಂಡಳಿ ಯಾವುದೋ ದೇವರಾಜ ನಿಗಮ ಮಂಡಳಿ ನಮಗೆ ಸವಲತ್ತು ಸಿಕ್ತಿತ್ತು. ಹತ್ತು ಜನ ಇಲ್ಲದ್ರೆ ಇಪ್ಪತ್ತು ಜನಕ್ಕೆ ಲೋನ್ ಸಿಕ್ತಿತ್ತು, ಒಂದ್ ಐದು ಜನಕ್ಕೆ ಕಾರ್ಗಳು ಸಿಕ್ತಿತ್ತು, ಎಲ್ಲ ಸಿಕ್ತಿತ್ತು. ಇವತ್ತು ವಿಶ್ವಕರ್ಮ ದೇವರಾಜ ನಿಗಮ ಮಂಡಳಿನ ತೆಗೆದು ವಿಶ್ವಕರ್ಮ ನಿಗಮ ಮಂಡಳಿ ಅಂತ ಮಾಡಿ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಎರಡು ಕಾರು, ಎರಡು ಲೋನು, ಎರಡು ಗಂಗಾ ಕಲ್ಯಾಣ, ಬಡವ ಆರು ಕಾನ್ಸೆಪ್ಟ್ ಕೊಟ್ಟಿದ್ರಲ್ಲ. ನಾವು ಎಲ್ಲಿ ಹೋಗ್ಬೇಕು? ನಾವು ಯಾವ ಮಟ್ಟದಲ್ಲಿದ್ದೀವಿ? ನಾವು ಎಲ್ಲಿ ಹೋಗ್ಬೇಕು? ಇದನ್ನೆಲ್ಲ ಆಲೋಚನೆ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮಗೋಸ್ಕರ ನಮ್ಮೂರನ್ನ ಒಬ್ಬನ ಆಯ್ಕೆ ಮಾಡಿ ಅದಕ್ಕೊಂದಷ್ಟು ಅನುದಾನ ಕೊಟ್ಟು ಹೆಚ್ಚಿನ ಭಾಗದಲ್ಲಿ ಸಹಕರಿಸಿದ್ರೆ ನಾವು ಸಂಘಟಿತ ಇರ್ತೀವಿ.
ನಿಮ್ಮ ಹೆಸರು?
ನಾನು ಸಿದ್ದಪ್ಪಾಜಿ ವಿಶ್ವಕರ್ಮ ಅಂತ ಮಾತಾಡ್ತಾ ಇದ್ದೀನಿ. ಜೈ ವಿಶ್ವ.
Nandini, Bharat News T V, Mysuru.